ಕೆಣಿ ಇದ್ರ ಹಾಲು ಸೇಮಿ ಅತ್ತ ಗಿಡಿ ತಿಂದ್ರ ಹಣ್ಣು ಸೇಮಿ ಅತ್ತ ಹಿರಿಯರ ಮುಪ್ಪಿನ ವಯಸ್ಸಿನವ್ರ ಬಾಯಾಗ ಮಾತು ಸೇಮಿ ಅತ್ತ ಮುಪ್ಪಿನವ್ರ ಬಾಯಾಗ ಮಾತು ಸೇಮಿ ಅತ್ತ ಅಂತ ಮಾತನ್ನ ಎಲ್ಲ ಗುರುಗಳಿಂದ ಕೇಳಿದ್ರು ಹೇಳಿದ್ರು ಇಟ್ಟು ತಕ ಭಾಳ ಆನಂದ್ ಪಟ್ರಿ ನಾ ಏನು ಹೇಳಬೇಕು ಒಬ್ಬವ ರಾಜ ಒಂದು ಊರಾಗ ಸ್ವಯೋ ತಯಾರು ಮಾಡಿದ್ದ ಮಗಳಿಗೆ ಗಂಡನ ತಯಾರು ಮಾಡಿದ್ದ ತಯಾರು ಮಾಡಿದಾಗ ಏನು ಮಾಡ್ತಿದ್ದ ಅವ ಏನು ಹೇಳಿದ್ದ ರಾಜ ಅದ್ರಾಗ ಯಾರು ಜಿಗ್ತಾರೋ ಅವ್ರಿಗೆ ನನ್ನ ಮಗಳು ಅಂತ ಹೇಳಿಬಿಟ್ಟಿದ್ದ ಹೇಳಿ ಕುಡಿದು ಕಂಡು ನಾವು ಇವು ಏನು ಮಾಡಿದ ಎಲ್ಲ ರಾಜ್ಯಗಳು ಎಲ್ಲರೂ ಬಂದರು ಆ ಬಂದು ಹೊಂಡ ನೋಡ್ತಾರೆ ಅದ್ರಾಗ ಹಾವ ಚೋಳ ಮಸುಳಿ ಎಲ್ಲ ಬಿಟ್ಟು ಬಿಟ್ಟಿದ್ದವ್ರು ರಾಜ ಬಿಟ್ಟು ನೋಡಿದ್ರು ಎಲ್ಲ ರಾಜರು ಬರೋವ್ರು ಆ ಹಾವ ಮಸೂಡಿ ನೋಡೋರು ಇದ್ದು ಜೀವ ಎಲ್ಲಿದೋ ಮರ ಎಲ್ಲಿ ಏನಂತೇಳಿ ಬಿಟ್ಟುಕೊಟ್ಟು ಒಟ್ರು ಹೋಗಿಬಿಟ್ರು ಬಿಟ್ಟರು ಯಾರೂ ಜಿಗಲಿಲ್ಲ ಅದು ಹೋಯ್ ದಡಮ್ ಮತ್ತು ಜಿಗಿದು ಬಿಟ್ಟಿತ್ತು ಜಿಗಿದು ಬಿಟ್ಟಿತ್ತು ರಾಜನ ಮುಂದೆ ಅವ್ರ ಸೇವಕರು ಹಿಡ್ಕೊಂಡು ಆದರು ಸರ್ ಇವ್ನು ಜಿಗ್ದಾನ ನೋಡ್ರಿ ಅಂದ್ರೆ ಇವ್ನು ಜಿಗದಾನು ನೋಡ್ರಿ ಅಂದ್ಗುಳಿಲ್ಲ ನಾ ಅವ್ರು ಏನಂದ್ರು ಏನಪ್ಪ ಮತ್ತು ನಿನಗೇನು ರೊಕ್ಕ ರೂಪಾಯಿ ಬೇಕೇನು ಅಂದರು ಯಾರಿಗೆ ಬೇಕು ಅಂಬರೇ ರೊಕ್ಕ ರೋಹಕಾರ್ ರೂಪಾಯಿ ಒಳ್ತಾನೆ ನಿಂತು ಗಿಟ್ಕೊಂಡು ಅವನೇಲಿ ಕಾಯಿಲಿ ನಾವು ವಾಲ್ಯಪ್ಪ ಅಂದ ಮತ್ತು ನಾನು ಅರ್ಧ ರಾಜಕೀಯ ಕೊಡ್ತೇನೆ ನಿನ್ನಿ ನನ್ನ ಅರ್ಧ ರಾಜಕೀಯ ಏನಾರ ಬೇಕೇನು ನಿನಗೆ ಅಂದ ಕತ್ತಿ ಹಿಡ್ಕೊಂಡು ಕಣಾರ್ ಹಿಡ್ಕೊಂಡು ಮಂದಿ ಕಡಿ ಅವ್ರನ್ನ ಬಡಿ ಇವ್ರನ್ನ ಬಡಿ ವಾಲ ಮರ ಅವನು ಅಂದ ಅವಂದ ನನ್ನ ಮಗಳ ಚೆಲಿವದಳ ಮ್ಯಾಗ ಮನಸ್ಸು ಇದ್ದಂಗೆ ಐತಿ ನನ್ನ ಮಗಳ ನಿನ್ನ ಕೊಡಲಿ ಅಣ್ಣು ಅಂದ ಯಾರಿ ಬೇಕು ಅಂದರೆ ಅದು ಉಪ್ಪಿಲ್ಲ ಕಾರ್ ಇಲ್ಲ ಏನು ಅದೇಲಿ ತುಂಬ ಅವನು ವಾಲ್ಯಲ್ಲದ ಮತ್ತು ನಿನ್ನ ಏನು ಬೇಕು ಅಂದ ಎಲ್ಲಿ ಸುಮ್ಮನೆ ನಿಂತಿದ್ವಿ ಅವ್ನು ನುಗ್ಸ್ಯ ಅವ್ನು ಹುಡ್ಕಾಡಕ್ಕೆ ನಾವು ಸಿಗುವಲ್ಲ ಅಂತ ಹಾಗೆ ನಮಗೆ ಇಲ್ಲಿ ಬಂದು ಕುಂದ್ರಸಿ ಕ್ಯಾರಿಂದ ಬ್ಯಾತಾರೆ ಗದ್ಮಾಕತ್ತ ಹತ್ತಾಕತ್ತೈತಿ ನಾವ್ರ ಮುಂದೆ ಎಲ್ಲಿಗೆ ಮುಂದೆ ಊರಿಗೆ ಹೋಗ್ಬೇಕು ನಾಳೆ ಮುಂಜಾನೆ ಹೊತ್ತು ಹ್ಞೂ ಅಂದೆವು ಅವ್ರು ಕೇಳ್ತಾರೆ ಯಾರು ಹೇಳ್ಬೇಕು ಪಸಿತಿ ಎಲ್ಲರ್ದು ಹಿಂಗೆ ಆಗಿಬಿಟ್ಟೈತಿ ಎಲ್ಲಾರ್ದು ಹಿಂಗೈತಿ ಇಲ್ಲಿ ಎಲ್ಲಾರು ಹೆಂಗೈತಿ ಎಲ್ಲಾರು ನೆಳವ್ರು ಇಲ್ಲಿ ಎಲ್ಲಾರು ನೆಳವ್ರು ಉಪ್ಪಿನ ನೋಡಿ ತೆಂಗಿನಕಾಯಿ ಹಣ್ಣಂಗೆ ಎಲ್ಲರೂ ನೆಳ ಮಲೆಯಾದ್ರೂ ತೋದಿತ್ತಂತ ಉಪ್ಪಿನವನು ಹೇಳ್ತಾನು ಉಪ್ಪಿನವನು ನೋಡಿ ತೆಂಗಿನಕಾಯಿ ಅವ್ನು ಸುಳ್ಳ ನೆಳತಾನು ವಯಸ್ಸಾದವರು ಅಂಥರ ಮದುವೆ ಅಂತ ಹರ್ಯದವರು ದೇವ್ರ ಗುಡಿಯ ಸುತ್ತಾರ ಮದುವೆ ಆಗಲಿ ಅಂತ ಎಲ್ಲರೂ ನೆಳ್ಳವರು ಇಲ್ಲಿ ಎಲ್ಲರೂ ನೆಳ್ಳವರು ಉಪ್ಪಿನವನು ನೋಡಿ ತೆಂಗಿನಕಾಯಿ ಅಣ್ಣಂಗೆ ಎಲ್ಲರೂ ನೆಳ್ಳವರು ವಯಸ್ಸಾದವ್ರು ಅಂತಾರ ಮದ್ವಿ ಯಾಕ ಅಂತ ಹರ್ಯದವ್ರು ದೇವ್ರ ಗುಡಿ ಸುತ್ತಾರೆ ಮದ್ವೆ ಆಗಲ್ಲ ಅಂತ ಎಷ್ಟೋ ಮಂದಿ ದೇವರ ಬೇವುತಾರ ಮಕ್ಕಳು ಹೆಚ್ಚಾಗಿ ಮಕ್ಕಳು ಇಲ್ಲವರು ಹರಿಕೆ ಹೊರ್ತಾರ ದೇವ್ರ ಗುಡಿಗೆ ಹೋಗಿ ಬಾಳೆದೊಳಗೆ ಎಲ್ಲ ಮಂದಿ ನೆರ್ತು ನಡ್ದೈತಿ ನೆಳುತು ಮಾಡಿದ ಗಳಿಕೆ ಬಿಟ್ಟು ಬರ್ರಿ ಗೈಲೆ ಹೋಗುದೈತಿ ಎಲ್ಲರೂ ನೆಲ್ಲವರು ಇಲ್ಲಿ ಎಲ್ಲರೂ ನೆಳ್ಳವರು ಉಪ್ಪಿನ ನೋಡಿ ತೆಂಗಿನಕಾಯಿ ಒಣ್ಣಂಗೆ ಎಲ್ಲರು ನೆಳ್ಳವರು ಅಂತ ಇವತ್ತಲ್ಲಿ ಕಾರ್ಯಕ್ರಮದಾಗ ಎಲ್ಲರೂ ಭಾಳ ಅದ್ಭುತ ನಾನು ನೋಡಿದಿರಿ ನಿಮಗೆಲ್ಲರಿಗೂ ಒಂದು ಮೊದಲು ದೊಡ್ಡ ಶರಣಾರ್ಥಿ ಹೇಳ್ತೀನಿ ಯಾಕಂದ್ರೆ ನೀವೆಲ್ಲ ಗುರುಗಳಿಗೇನು ಶರಣ್ ಮಾಡಿರಲಿಲ್ಲ ಮೊದಲು ದೊಡ್ಡ ಎಲ್ಲ ದೊಡ್ಡ ಅಪ್ಪ ಅವಣ ಕಿತ್ತಲು ಅವ್ರಿಗೇನು ಮಾಡಿ ಸನ್ಮಾನ ಮಾಡಿದ್ರಿ ಅವರೆಲ್ಲ ಮಾಡಿದ್ರು ಭಾಳ ನೋಡಿದ್ರಿ ನಾನು ನೋಡಿನಿರಿ ನಾನು ನೋಡಿನಿ ನನಗೂ ಎಪ್ಪತ್ತು ಬ ಇನ್ನೂ ಒಂದನ ಎರಡು ಕಂಬ ಇದ್ದಂಗೆ ಅದಾವ ಅವಾಗ ಸಾಲಿ ಕಲಿಯಾಕೆ ಹೋದಾಗ ಮಂದಿ ನೋಡಿನಿ ಅವಾಗ ನಾನು ಸಾಲಿಗೆ ಕಲಿಯೋಕೆ ಹೊಂಟಿದ್ದೀನಿ ರೀ ಅವಾಗ ಒಬ್ಬ ಮಾಸ್ತರ್ ಮಾಸ್ತರು ಭಾಳ ಬೆರಕಿದ್ರು ಈಗ ಸಂಬಂಧ ಮಾಸ್ತರ್ಗಳು ಈಗ ಏನು ಯಾರೂ ಬಡಿಯಾಗಿಲ್ಲ ಈಗ ನೋಡಿದ್ರೆ ಮ ಸಾಲ ಮಾಸ್ತರು ಬಡಿಯಾಗಿಲ್ಲ ಮನೇ ಯಾಕೆ ಹೋದ್ರೆ ಆತಿನ ಹಂಗಿಲ್ಲ ಲಗ್ನ ಅದ್ರ ಗಂಡು ಕಾಯಿ ಏನಾಗಿಲ್ಲ ನೋಡ್ರಿ ಇಲ್ಲ ಈಗ ಅವಾಗ ಹ್ಯಾಂಗಿದ್ದಿಲ್ಲ ಗಂಡುಗಳು ಬಡುತ್ತಿದ್ದರು ಹತ್ತಿಗಳು ಬೇವುತಿತ್ತು ಮತ್ತು ಮಂದಿ ಮನಿ ಮಗ್ದರು ಚೆಂದಂಗ ನೆಡ್ಲಿಕ್ಕೆ ಅವರು ಭೀ ಉತ್ತಿದ್ರು ಆದ್ರೆ ನಾನು ಸಾಲಿಗೆ ಹೊಂಟಿದ್ದೆ ಹೋಗು ಮುಂದೆ ನಾನು ಒಂದು ಒಂದು ಎಂಟ ಒಂದು ತಿಂಗ್ಳೇ ಎರಡು ತಿಂಗಳು ಸುಮ್ಮ ಸುಮ್ಮನೆ ಶಾನೆಲ್ಲ ಮುಂದೆ ಕುಂದಿರ್ತಿದ್ರು ನಾ ಎಲ್ಲಾರ ಕಿತ್ತ ಹಿಂದೆ ಕುಂತು ಒದ್ದು ಹೋಗಿದ್ದಿ ಏನು ಮಾಡ್ತೀವಿ ಒಂದು ಹುಡುಗ ಸಾಲಿ ಬಿಟ್ಟಿತ್ತು ಮಾಸ್ತರ್ ಏನು ಮಾಡಿಬಿಟ್ಟ ಅದನ್ನು ಬುಡದು ಬಿಟ್ಟ ಮಾಸ್ತರ್ ಬುಡ್ದು ಚಕ್ಕ ಕಟ್ಟಿ ಗೂಟಕ್ಕೆ ಹಾಕಿಬಿಟ್ಟ ಹುಡುಗರು ಅವನು ಬಡ್ದು ನೋಡಿದ್ದೀನಿ ಪಾಟಿ ಚೀಲ ಬಗಲಾಗಿ ಇಟ್ಕೊಂಡಿ ಈ ಸಾಲಿ ಬೇಡ ಈ ಊರು ಬೇಡ ಅಂತ ಸೀದಾ ಹೊಲಕ್ಕೆ ಹೋಗಿಬಿಟ್ಟಿ ಜೇ ಸಾಲಿಗೆ ಹೋಗತ್ತೆ ಯಾರು ಹಗಡೆ ಹೇಳಿದ್ರು ಯಾರು ಹೇಳಿದ್ರು ನಾ ಸಾಲಿಗೆ ಹೋಗಲಿಲ್ಲ ಇವತ್ತಿಗೂ ನಿಮ್ಮ ಮುಂದೆ ಹೇಳ್ತೀನಿ ಸಾಲಿಗೆ ಹೋಗಲಿಲ್ಲ ಯಾಕಂದ್ರೆ ಅವಾಗ ಈಗ ಹೆಂಗಿಲ್ಲ ಎಂಥ ಕಾಯ್ದೆ ತಂದ ತೆಪ್ಪು ನಮ್ಮ ಸರ್ಕಾರ ಯಾರ ಮ್ಯಾಲ ಯಾರು ಈಗ ಇನ್ನು ಅಧಿಕಾರ ಆದ ಗಂಡ ಬಡಿಯಂಗಿಲ್ಲ ಮದುವೆ ಹೆಣ್ ಕಣ್ಣಿ ಕಣ್ಣಿಗೆ ಕಣ್ಣು ಹಿಡ್ಯಂಗಿಲ್ಲ ತುಡುಗು ಮಾಡೋರಲ್ಲ ಈಗ ನೋಡಿ ನಿಮ್ಮ ಹೇಳ್ತೀನಿ ಸರ್ಕಾರದ್ದು ಅದು ಯಾಕೆನಾಗಿರ್ ಮನೆಯಾಗ ಹತ್ತಿ ಬೇಯ ಗಂಡ ಕಾಯಿ ಏನಾಗಿಲ್ಲ ಯಾರು ಯಾಕೆ ಆಗಿರಲಿ ಹಂಗೆ ನೆಡದು ಬಿಟ್ಟೈತಿ ಅವಾಗ ಮಾಸ್ತರ್ ಬಿಡುತ್ತಿದ್ದರೆ ನೋಡಿ ಪಾಟೀಚರ್ ಬಗಲಾಗಿಟ್ಬಂದು ಸುಮ್ಮನೆ ಗುಡ್ಡಕ್ಕೆ ದನಕ್ಕೆ ಹಾಕೋತ ಹೋಗಿಬಿಟ್ನಿ ಆಡಕ್ಕೆ ಹಾಕೋತ ಕುರಿಕೆ ಹಾಕೋತ ದನಕ್ಕೆ ಹಾಕೋತ ಹೋಗಿಬಿಟ್ನಿ ಒಳಗೆ ಸಾಲಿಗೆ ಬರಲಿಲ್ಲ ಮುಂದೆ ಒಂದು ನಾ ಸಾಲಿ ಬಿಟ್ಟು ಮೂರು ವರ್ಷ ಆಗಿತ್ತು ನನ್ನ ಹೆಸರು ಸಾಲಾಗ ಹೊಂಟಿತ್ತದ ನಾ ಶಾಲಿಗೆ ಹೋಗಿದ್ದಿಲ್ಲ ನಾ ಸಾಲಿಗೆ ಹೋಗಿದ್ದು ಸಾಲಿಯಾಗ ಹೆಸರು ಹಾಕಿತ್ತದ ಅಲ್ಲಿ ಹೋಗ್ಬಂದು ಮಾಸ್ತರ್ ಸಿದ್ಧ ಹಾಕೋಲ್ಲ ಅವನು ಹಿಡ್ಕೊಂಬರಿ ಹುಡ್ಕೊಂಬರ ಅವ್ನ ಹೊತ್ಕೊಂಡ್ ಬರೀತ ಹುಡುಗರು ಕಳಿಸ್ಬಿಟ್ರು ಈಗ ಯಾರು ಬರಂಗಿಲ್ಲಗ ಅವಾಗ ಬರ್ತಿದ್ರೆ ಮಾಸ್ತರ್ಗೆ ಇತ್ತು ಬರ್ತಿತ್ತು ನನ್ನ ಹುಡುಗರು ಹೊತ್ಕೊಂಡ್ ಬಂದರು ಮತ್ತೆ ಕೇಳ್ತಿ ಬಾಗಿ ಕಾಲತ್ ತಗೊಂಡು ಹೆಗಲ ಮ್ಯಾಗ ಬಾರ್ಕೊಲತ್ತು ಮಕ್ಕಳ ಯಾರ ಬಂದ್ರೆ ನಿಮ್ಮ ನಾದೆ ಬಿಡ್ತೇನೆ ಅಂದೆ அவரு மந்தி ஹுடுகுட்டு நான் சரியா அவத்து குட் சேர்ந்தவ வா சாலி செனியேக நான் சாலை வாழும் சாலி நான் விடுவால் சாலி நான் விடுவால் எல்லா கலேஜ்க்கு சாலி எல்லா நன் கர்க்கு நான் வல்லுவ ఎలా యునివర్సిటీ కాలేజిగోదూ ఇంక ఏతా కరత ఆ హాలీవుడ్ అల్లి కర్కొంద్రు శాలి వాళ్ళందరూ నడివల్ అల్ వర ఇది ఎంత అది నా ఒట్ సాలి వాళ్ళంద్రీ సాలిగు వాళ్ళందబు యునివర్సిటీ ఎలాదు బొంబ్ యూనివర్సిటీ ಗೋವಾ ಯೂನಿವರ್ಸಿಟಿ ಮತ್ತು ಯಾವುದು ಯಾವ್ದು ತಮಿಳ್ನಾಡು ಯೂನಿವರ್ಸಿಟಿ ಅವ್ರು ಡಾಕ್ಟರೇಟ್ ಕೊಟ್ಟರು ನನಗೆ ಕಲ್ಲು ಹಿಡ್ಕೊಂಡು ಅಡ್ಯಾಡ ಅವಗೆ ಅವ್ರು ಡಾಕ್ಟರೇಟ್ ಕೊಟ್ಟರು ಎಲ್ಲ ಯೂನಿವರ್ಸಿಟಿ ಅವ್ರು ಕರ್ಕೊಂಡು ಹೋಗಿ ಸನ್ಮಾನ ಮಾಡೋದು ಏನು ಸಾಲಿ ಕಲ್ತಿದ್ರೆ ನಾ ಏನು ಹಾಕಿದ್ದಿ ಕರೆನ ಹಿಂಗ ಇದ್ದಿದ್ರೆ ಬರೋಬ್ಬರಿ ಐತಿ ನಾ ಹಿಂಗೆ ಇದ್ದಿದ್ದವ ಏನು ಕಲ್ಲು ತಗೊಂಡು ಅಡ್ಯಾಡಲ್ಲ ಈ ಜಗತ್ತಾಗ ಹುಚ್ಚರಿಗೆ ಬಾಳಿಕೆ ಮಾತೈತಿ ಶ್ಯಾಣ್ಯಾರಿಗೆ ಏನು ಕಿಮ್ಮತ್ ಇಲ್ರಿ ರೀ ನೀವು ನೋಡ್ಕೋರಿ ನೀವು ಎಲ್ಲ ನೀವು ಎಲ್ಲಿ ಬೇಕಾದ್ರೆ ಹೋಗಿ ನೋಡ್ಕೋರಿ ಯಾರು ಹುಚ್ಚಿರ್ತಾರಲ್ಲ ಇರ್ತಾರಲ್ಲ ಅವ್ರಿಗೆ ಎಲ್ಲಾರು ಹೌದು ಹೋದ್ ಇರ್ತಾರ ಹ್ಞೂ ಅವಗೆ ಎಲ್ಲ ಕಲಗಿಲ್ ಹೌದು ಹೌದೌದು ಅಂದ್ಬಿಟ್ಟು ಹೋಗಿ ಬಿಡ್ತಾರಲ್ಲ ಹಂಗ ಹುತ್ರಿಗೂ ಶಾಣ್ಯಾರಿಗೆ ಶ್ಯಾಣ್ಯರಿಗೆ ಭಾಳ ಕಿಮ್ಮತ್ ನಿಜವಾಗ್ಲೂ ನಿಜವಾಗ್ಲು ಕಿಮ್ಮತ್ ಬಾಡ್ದು ಇರ್ತೈತಿ ಆದ್ರೆ ಹುಚ್ಚರಿಗೆ ಮಾತ್ರ ಭಾಳ ಮರ್ಯಾದೆ ಇರ್ತೈತಿ ಈಗ ನೋಡ್ರಿ ಊರಾಗ ಚೇರ್ಮನ್ ಹಾಕಲ್ಲ

ಇಟ್ಟೆಲ್ಲ ಸಾಲಿ ಕಲಿತ್ರಿ ಶಾಣ್ಯಾರ ಆದಿರಿ ನಾವೆಲ್ಲ ಹೋಗೋಣ ಹಂಗೆ ಮಾಡೋಣ ಹಿಂಗೆ ಮಾಡು ಎಲ್ಲ ಅಂದ್ರೆ ನಾನು ನೋಡಕತ್ತೀನಿ ಇಲ್ಲಿ ತಕ ನೋಡಾಕತ್ತೀನಿ ಮೊದಲು ನಮ್ಮ ಹಿರಿಯಾರು ಹೆಂಗೆ ಇದ್ರಿ ನಮ್ಮ ಹಿರಿಯಾರು ಅಂದರೆ ಒಂದು ಹಿಟ್ಟು ಪಲ್ಯ ಅಡಿಯಾಣ ಪಲ್ಯ ಹರ್ಕೊಂಬಂದ್ರೆ ಅದನ್ನು ಉಡಿಯಾಗಿ ಕಟ್ಟಿದ್ದು ಮಂದಿಗೆ ತೋರಿಸ್ತಿದ್ದಿಲ್ಲ ಯಾಕಂದ್ರೆ ಕಣ್ಣು ನಟ್ರ ಪಲ್ಯೆ ಆಗಂಗಿಲ್ಲ ಹೇಗಂಗಿಲ್ಲೇಳಿ ಅದನ್ನು ಉಡಿಯಾಗಿ ಮುಚ್ಚಿಟ್ಕೊಂಡು ಪಲ್ಯ ಮಾಡ್ಕೊಂಡು ಮರಿಗೆ ಇಟ್ಕೊಂಡು ತಿತ್ತಿದ್ರು ಈಗ ಏನಾದರೂ ಬರೀ ಮೊಬೈಲ್ಗೆ ಇಟ್ಕೊಂಡು ತೋರಿಸ್ತಾರೆ ನಮ್ಮ ಮನೆಯಾಗೆ ಹಿಂಗೈತೆ ನೋಡ್ರಿ ನಮ್ಮ ಮನೆಯಾಗೆ ಹಿಂಗೈತೆ ನೋಡ್ರೆ ಮೊಬೈಲ್ ಹಿಡ್ಕೊಂಡು ತೋರಿಸ್ತಾರೆ ಇಂಥವ್ರು ಈ ಮೊಬೈಲ್ ಹಿಡ್ಕೊಂಡು ತೋರಿಸ್ತಾರೆ ಅವಾಗ ಹೆಂಗಿತ್ತು ಅಂದರೆ ಒಂದು ಏನೇ ಹೆಣ್ಣು ಮಕ್ಳಿಗೆ ಲಗ್ನ ಮಾಡ್ಕೊಡ್ಬೇಕಂದ್ರೆ ಮನೆಯಾಗ ಲಗ್ನ ಮಾಡ್ಬೇಕಾದ್ರೆ ಹಿರಿಯರು ಯಾವ ಹೆಣ್ಣು ಹುಡುಗರುನು ಕೇಳ್ತಿದ್ದಿಲ್ಲ ಗಂಡು ಹುಡುಗರ್ನು ಕೇಳ್ತಿದ್ದಿಲ್ಲ ಯಾರನ್ನೂ ಕೇಳ್ತಿದ್ದಿಲ್ಲ ಅವ್ರ ಮನಸ್ಸಿಗೆ ಬರ್ತಿಲ್ಲೋ ಹಿರಿಯರು ದೈವದಾರ್ ಕೂಡ ಲಗ್ನ ಮಾಡಿ ಬಿಡ್ತಿದ್ರು ಲಗ್ನ ಮಾಡಿಬಿಡ್ತಿದ್ರು ಆ ಲಗ್ನ ಆತಿಲ್ಲೋ ಅವ್ರ ಮುಂದೆ ಅವ್ರು ಸಣ್ಣ ರೀ ಮಾಡಿದ್ರೆ ಮುಂದೆ ಅವ್ರು ದೊಡ್ಡವ್ರ ಅದಾಗ ಅವ್ರು ಬಾಳ್ಯಾ ಅವ್ರು ಹೆಂಗಾರು ಮಾಡಿ ಎತ್ಕೊತಿದ್ರು ಅವ್ರು ತಿಳುವಳಿಗೆ ಬರ್ಬೋಡ್ದು ಎರಡು ಮೂರು ಮಕ್ಳು ಹಾಡ್ಕೊಂಡು ಅವ್ರು ಬಾಳೆಕತ್ಕೊಂಡು ಬಾಳೆ ಮಾಡ್ಕೊಂಡು ಹೋಗ್ಕಿದ್ರು ಶಾನಾರು ಹಾಕಿದ್ರು ಎಲ್ಲರು ಹೊಂದ್ಕೊಂಡು ಹೋಗಿದ್ರು ಎಲ್ಲರು ಎಂಥ ಅಂದ್ರೆ ಹೊಂದ್ಕೊಂಡು ಹೋಗಿದ್ರು ಆದ್ರೆ ಈಗ ಏನು ಬಂದೈತಿ ಪುಜ ಹಿಡಿದು ಬಿಟ್ಟೈತಿ ಖಂಡಪಟ್ಟಿ ಮಂದಿ ಹುಡುಗರು ಸಾಧಿ ಕಲಿಸಿಬಿಟ್ಟರು ಅವು ಕೈಗೆ ಸಿಗಲಾರ್ದಂಥ ಪರಿಸ್ಥಿತಿಯಾಗಿ ಬಂದ್ಬಿಟ್ಟವ್ರು ಹೆಣ್ಣು ಹುಡುಗರಿಗೆ ಶಾದಿ ಕಲಿಸಿಬಿಟ್ಟಾರೆ ಯಾರ ಅಪ್ಪ ಅವ್ನ ಮಾತು ಕೇಳೋಂಗಿಲ್ಲ ಅವ್ಳ ಮಾತು ಕೇಳೋಂಗಿಲ್ಲ ಊರ ಹಿರಿಯರ ಮಾತು ಕೇಳಂಗಿಲ್ಲ ಮತ್ತು ಎಲ್ಲರಿಗೂ ಏನಾಗೈತೆ ಅಂದ್ರೆ ಎಲ್ಲರಿಗೂ ಏನಾಗಿತ್ತು ಅಂದ್ರೆ ನಮ್ಮ ಮಕ್ಳು ಶ್ಯಾಣ್ಯಾರಾಗಲಿ ದೊಡ್ಡವ್ರಾಗಲಿ ಮುಂದೆ ಹೋಗಲಿ ಮುಂದೆ ಹೋಗಿ ಎಲ್ಲಿ ಏನು ಮಾಡ್ದೈತಿ ಎಲ್ಲೂ ಏನೂ ಇಲ್ಲ ಮೊದಲು ಏನಿರ್ತಾರ ಆಟ ಊಟ ಮಾಡೋದು ಆಟ ಮಾಡಿದ್ರು ಇವತ್ತೂ ಅಟ್ಟ ಐತಿ ಏನು ನಾವು ಸ್ಯಾಣ್ಯಾರಾದರೂ ಇಲ್ಲ ದೊಡ್ಡವರಾದರೂ ಇಲ್ಲ ಮುಂದ ಭಾಳ ಆದ್ರೆ ಮಾನೇನು ಆ ಒಂದು ಆಣಿ ಅಟ್ಟೆ ಏನರ ಬರ್ತೈತಿ ಕೂದಲು ಎಟ್ಟ ಇರ್ತೈತಿ ನೀವು ಎಷ್ಟು ದೊಡ್ಡವರಾದರೂ ಅಟ್ಟ ಇರ್ತೈತೆ ಎಲ್ಲೂ ಇರೋಂಗಿಲ್ಲ ಅದಕ್ಕೆ ಅಂಥ ಮಾನ ಮರ್ಯಾದೆಯನ್ನು ಉಳ್ಕೊಂಡು ನಮ್ಮ ಹಿರಿಯರು ಬಂದರು ಇದು ಯಾವುದು ಎತ್ತು ಈಗ ನೋಡ್ರಿ ಈಗ ಎಲ್ಲ ಕಡೆ ನೋಡಾಕತ್ತೀನಿ ನಮ್ಮ ಮಾನ್ಯ ಒಂದು ಫಂಕ್ಷನ್ಗೆ ಹೋಗಿದ್ದೆ ಆ ನಾಲ್ವತ್ತು ಹುಡುಗರು ಮೂವತ್ತು ವರ್ಷ ನಾಲ್ವತ್ತು ವರ್ಷದ ಹುಡುಗರಿಗೆ ಹೆಣ್ಣು ಸಿಗೋಲ್ಲ ರೈತರಿಗೆ ಲಗ್ನ ಆಗವ ಮಕ್ಕಳು ಹಂಗೆ ಆಟ ಆಡ್ತಾವ ಊರಾಗಿ ಹೆಣ್ಣು ಮಕ್ಕಳದ ಕೊಡಲ್ರಿ ಯಾಕೆ ನಮ್ಮ ಹುಡುಗನ ನೌಕರಿ ಹಾಕಿ ಕೊಡ್ತೀವಿ ನೌಕರಿ ಅವ್ನು ಕೊಡ್ತೀವತ್ತಾರ ನೌಕರಿ ಹೊತ್ತ ಏನು ಇರ್ತೈತೆ ರೀ ಒಂದು ಸಣ್ಣದ ಮ್ಯಾಗಿ ಊರ್ದಾರು ವಾಜತೈತಿ ಅವ್ನು ಅವ್ಗೆ ಕೊಡ್ತೀವತ್ತಾರ ಸಾವಿರ ಮಂದಿಗೆ ಅನ್ನ ಹಾಕುವಂಥ ದುಡಿದು ಹಾಕು ರೈತಗೆ ಮಕ್ಕಳು ಕೊಡ್ದಾಕ ಮಂದಿ ವಲ್ವಾಲ್ಯ ಹತ್ತೈತಿ ಮತ್ತು ಎಲ್ಲಿ ತಕ್ಕ ಇನ್ನು ಮಾಡೋದು ಇದನ್ನ ಇದನ್ನು ಎಲ್ಲಿ ತಗ ಹೋಗೋದಿಲ್ಲ ಎಲ್ಲರಿಗೂ ಎಲ್ಲರೂ ಹಾದು ಅಂದರೆ ಊರಾಗ ದುಡ್ದು ಹಾಕೋರು ಯಾರು ನಿಮ್ಗೆ ಎಲ್ಲರಿಗೂ ದುಡ್ದು ಹಾಕೋರು ಯಾರು ಊರಾಡಿ ಹಿರಿಯರು ನಿಮ್ಮ ನಿಮ್ಮ ಊರು ಹಿರಿಯರು ನೀವೇ ಎಲ್ಲರೂ ವಿಚಾರ ಮಾಡ್ಕೋರಿ ಯಾವ ಸರ್ಕಾರದವ್ರು ಬೇಡ ಯಾರು ಬೇಡ ನಿಮ್ಮ ಊರಾಗ ಮಕ್ಕಳು ನೀವೇ ಕೊಟ್ಟು ನೀವೇ ಲಗ್ನ ಮಾಡ್ಕೊ ಅದು ಎಂಥ ಮಳ್ಳು ಸರ್ಕಾರ ಐತೆ ಅಂದ್ರೆ ಸರ್ಕಾರ ಎಂಥ ಮಳ್ಳು ಐತೆ ಅಂದ್ರೆ ಸಣ್ಣ ಹುಡುಗನ ಲಗ್ನ ಮಾಡ್ತಾರೆ ಹಿರಿಯರು ತಾವ ತಾವ ಮಾಡ್ಕೊಳ್ಳಿ ಲಗ್ನ ಮಾಡಿ ಬಾಳ್ಯಾಕ್ ಹೆಚ್ಚಿರ್ತಾರೆ ಆ ಲಗ್ನ ಮಾಡಿದವರು ನಾವು ಹಿಡ್ಕೊಂಡು ಹೋಗಿ ಒಳಗೆ ಹೋಗುತ್ತಾರೆ ಓಡಿ ಹೋದವ್ರಿಗೆ ಗಪ್ ಇರ್ತಾರೆ ಓಡಿ ಹೋಗೋರಿಗೆ ಗಪ್ ಇರ್ತಾರ್ರೀ ಸರ್ಕಾರದವರು ಅವ್ರಿಗೆ ಗಪ್ಪ ಊರನ್ನ ಅವ್ರ ಕೈ ಅಣಲ್ರು ಕುಯ್ ಅನ್ನೋ ಏನು ಪೊಲೀಸರು ಅವ್ರು ಕಾಕಿ ಹಂಗೆ ನೋಡಿದ್ರೆ ಇವರು ಮೊದಲು ಎಂಥ ಗಟ್ಟಿ ಬೆಳಕಿರ್ತಾರೆ ಪೊಲೀಸರು ಬಂದಾರದ್ರು ಒಟ್ಟು ಗಪ್ಪು ಕೊಡ್ದು ಅದಕ್ಕೆ ನಮ್ಮ ನಮ್ಮ ಒಳಗೆ ಜಗಳ ಹಚ್ಚಾರ ನಮ್ಮ ನಮ್ಮೊಳಗೆ ಅವ್ರ ಮನೆಯನ್ನು ಜಗಳ ಇವ್ರಿಗೆ ಹೇಳೋದು ಇವ್ರ ಮನೆಯನ್ನು ಜಗಳ ಹೋದ ಅವ್ರಿಗೆ ಹೇಳೋದು ನಮ್ಮ ನಮ್ಮ ಒಳಗೆ ಹತ್ತಿ ಬಿಟ್ಟೈತಿ ಈ ಈ ಉರಿ ನಮ್ಮ ನಮ್ಮ ಒಳಗೆ ಈ ನಿಮ್ಮ ಊರನ ಜಗಳ ಬೆಮ್ಮ ಊರಗಿಸಿ ಒದ್ದಾಟ್ಲಾಡ್ದಂಗೆ ನಿಮ್ಮ ಊರಾಗಿ ನೀವು ಇಟ್ಕೊಂಡ್ರೆ ಎಲ್ಲ ಸುದ್ದಕ್ಕವ ಯಾವುದು ಕೆಟ್ಟಾಗೋದಿಲ್ಲ ಇಟ್ಟೋತಕ್ಕ ನೀವು ಮಾಡಿದ್ವಿ ನಾ ಸಣ್ಣವಿದ್ದಾಗ ಒಂದು ಮೂರು ಮಾತು ಅದಾವ ಅವನ ಹೇಳ್ತೀನಿ ಯಾವ ಅಂದ್ರೆ ಮಾಸ್ತರ್ ಹುಡುಗರನ್ನ ಬಡ್ದಿದ್ದ ಅವರು ನಾನು ನೋಡಿಲ್ಲ ಅವರು ಆ ಮಾಸ್ತರ್ ಬಡ್ದವ ಅವರು ಅವ್ರು ನಮ್ಮ ಹೊಲಕ್ಕೆ ನಟ್ಟಿಗೆ ಬಂದಿದ್ರು ನಟ್ಟು ಕಡೆಯವರು ಅವ್ರು ನಾಲ್ಕು ಮಂದಿ ಇದ್ರು ಮಾತಾಡ್ತಿದ್ರು ಅವ್ರು ನಟ್ಟು ಕಡೆ ಅವ್ರು ಮಾತಾಡ್ತಿದ್ರು ಏನಾಯ್ತು ಮಾಸ್ತರ್ ಆ ಹುಡುಗನ ಬಡದ್ಬಿಟ್ಟಿದ್ದ ಬಡದಣ್ಣ ಹೋಗಿ ಕುರ್ಚೆ ಹಿಂಗೆ ಇದ್ದಿದ್ದಿಲ್ಲ ಅವಾಗ ಒಳಗೆ ಕಿಂಡಿರ್ತಿದ್ದವು ಕುರ್ಚೆ ಕಟ್ಟಿಗೆ ಕುರ್ಚೆ ಇರ್ತಿದ್ದಲ್ಲ ಅವ್ರು ಏನು ಮಾಡ್ಯಾರ ಊರು ಇಟ್ಟು ಬಿಟ್ಟಾರ ಹೊರಗೆ ಇಟ್ಟಾರ ಇಟ್ಟಾರ ನಾಲ್ಕು ಮಂದಿ ಉಡಾಳ ಹುಡುಗರು ಇಟ್ಟವು ಮಾಸ್ತರ್ ಅದ ಕೇಂದ್ರ ಒಟ್ಟು ಗಪ್ಪನ ಕೂತಾರ ಮಾಸ್ತರ್ ಬಂದು ಕೂತು ಬಿಟ್ಟಾನ ಕುಂಡಿಗೆ ನಟ್ಟು ಬಿಟ್ಟವು ಯಾವಲೇ ಸುಳಿಮಗೆ ಇಟ್ಟವು ಹಾಳಾಗಿ ಊರಲೆ ನಿಮ್ಮ ಊರು ಹಾಳಾಗಿ ಹೋಗ್ರಿ ಅಂದ್ಗಳ ಇವ್ರಿಗೆ ಮತ್ತೆ ತುಡುಗು ಮಾಡ್ದವ್ರಿಗೆ ಯಾವ ಡಬ್ ಡಬಲ್ಲ ಅವ್ನು ಮಾಸ್ತರ್ ಕಾಯ್ಕೊಂಡು ಕುಡ್ದು ಇವ್ರು ಅರ್ಧ ಹಾಲು ದಾಟಿದ್ರೆ ಅಂದ್ಗಳ ನೋಡಿ ಎಲ್ಲ ಮಾಡಿ ಏನೂ ಅಂದಿಲ್ಲ ಇದು ಸುಳಿ ಮಕ್ಕಳ ಯಾರು ಇಟ್ಟಿರಲಿಲ್ಲ ನೀವು ಹಾಳಾಗಿ ಹೋಗ್ರಿ ಅಂದ್ಬಿಟ್ಟವ ಇಷ್ಟ ಅವಂದದ್ದು ಇಷ್ಟ ಐದು ಮಂದಿ ನೀವು ಮುಂದೆ ಹೇಳ್ತೀನಿ ಅವ್ರು ಹಾಳಾಗಿ ಅದ್ರ ಸಾಲಿನ ಕಲಿಲ್ಲ ಏನೂ ಕಲಿಲಿಲ್ಲ ಹ್ಯಾಂಡ್ರಿಗೆ ಮಕ್ಳು ಹಾಕೊಂಡು ಗದಮೆ ಎಲ್ಲ ಮಾಡಿ ಮುದ್ದೆ ಆಗಿ ನಟ್ಟು ಕಡೆ ಹಾಕಿ ಬಂದಿದ್ರು ಹೇಳ್ತಿದ್ರು ಅವ್ರು ನಮ್ಮ ಮುಂದೆ ಏನು ರೀ ಅಪ್ಪ ಬ್ಯಾಡ ಕಲಿ ಮಾಸ್ತರ್ಗೆ ಕುರ್ಚೀನಾಗ ಇವ್ ಇಟ್ಟ ಅವ್ನು ಇವ್ನ ಸಂಬಂಧ ನಾವು ಬಡಿಸ್ಕೊಂಡಿ ಸಾಲಿ ಬಿಟ್ನಿ ಇನ್ನೊಂದು ನಮ್ಮ ಪಣಿ ಬರೋ ಇನ್ನತ ಗುದ್ದಲಿ ಬಿಡುವ ನಮ್ಮನ್ನು ಕೈ ಬಿಡುವುದು ಆ ಮಾಸ್ತರ್ ಕೊಟ್ಟ ಶಾಪನ ನಮ್ಗೆ ಹತ್ತಿ ಬಿಟ್ಟೈತಿ ಅಂದ್ರೆ ಅವ್ರ ಆಶೀರ್ವಾದ ಮಾಡಿದ್ದು ನೀವು ಎಲ್ಲರೂ ಚಿರವಾಗಿರಿ ಅವರು ಅವ್ರ ಶಾಪ ತಗೊಂಡವರು ಗುದ್ದಿ ಗಿಡ ಕೊಡ್ಕೋದು ಏಳು ಹಣ್ಣೊಂದಾಗಿ ಅವರು ಯಾರು ಮತ್ತಿ ಇನ್ನೂ ಒಂದು ಒಬ್ಬವಾ ನಾನು ಇಬ್ರು ನೋಡಿನಿ ಅಪ್ಪಣ್ಣ ಮಗ ಹರ್ಯಕ್ ಬಂದ ಅಪ್ಪನ ಮಗ ಬಿಟ್ಟ ಬಡದ್ ಬಿಟ್ಟ ಮುದುಕ ಏನತ್ತು ಮಗ ನನ್ನ ಮೇಲೆ ಕೈ ಮಾಡ್ಯಾನಂದ್ರ ಈ ಜನ್ಮ ನಾ ಇಡಬಾರ್ದು ಅಂತೇಳಿ ಮುದುಕ ಉರ್ಲಿ ಸತ್ತು ಬಿಡ್ತೀನಿ ಸತ್ತು ಬಿಡ್ತೀವಿ ಮುದಕ್ ಸತ್ತಿ ಸತ್ತು ಕೂಡ್ಲೇನ ಮುಂದೇನ ಅಪ್ಪನ ಬಡದವಾಗ ಮುಂದ ನಾನು ಅಲ್ಲೇ ನಮ್ಮ ಮನಿ ಮಕ್ಕಳು ಅದು ಅವ್ನ್ಗೆ ಎರಡು ಗಂಡು ಮಕ್ಕಳು ಹುಟ್ಟಿದ್ವು ಅಪ್ಪನ ಬಡದವಾಗ ಅಪ್ಪ ಸತ್ತಿಂದ ಅಂದ ಎರಡು ಗಂಡು ಮಕ್ಳು ಹುಟ್ಟಿದ್ವು ಆ ಗಂಡು ಮಕ್ಕಳು ದೊಡ್ಡ ಆದವು ಎಲ್ಲಿ ತಕ್ಕ ಅಂದ್ರೆ ನಾ ಹೇಳಿದ್ದು ಎಪ್ಪತ್ತ ನಾಲ್ಕರಾಗಿ ಮಾತಾದ ಹೇಳುದು ಅದು ಎಲ್ಲ ದೊಡ್ಡವಾಗಿ ಮಕ್ಳು ಹರಿಯಕ್ಕೆ ಬಂದು ಮಕ್ಕಳು ಲಗ್ನ ಮಾಡ್ದೆ ಎಲ್ಲ ಬಾರದು ಮುಂದೆ ಅವರು ತಯಾರಾಕಿ ನಾವು ಏನೋ ಜಗಳ ಬತ್ತು ಉಳ್ಳುಳ್ಸಿ ಆಡಿ ಉಳ್ಳುಳಿಸಿ ಆಡಿ ಅಪ್ಪನ್ನ ಹಾಕಿ ಕಡ್ತಾ ಕೊಟ್ಬಿಟ್ರಿ ಕಡ್ತಾ ಕೊಟ್ಟರು ನೋಡ್ರಿ ನಿಮ್ಮ ಮುಂದೆ ಹೇಳ್ತೀನಿ ಮಾಡಿದವ್ರಿಗೆ ಮಾಡ್ಯಾ ಹಾಕತಿ ನೀಡಿದವ್ರಿಗೆ ನೀಡಿದ ಹಾಕತಿ ದೇವ್ರ ಕಡೆ ನ್ಯಾಯ ಇರ್ತೈತೆ ಅದು ಅಂದ ಕೂಲಿಯಲ್ಲಿ ನಾವು ಏನಂದ ಅವ್ರ ಕಡ್ದು ಮುಸ್ತಿನ ತೇಳಿ ಬೆಡ್ಗಿ ತಗೊಂಡು ಕಡ್ಡಿ ತಗೊಂಡು ಇಟ್ಟು ತಗ್ ತೆಗ್ದ ಮನೆಯಾಗ ಅವ್ರು ಮುಚ್ಚೇ ಹೇಳಿ ஆ முருக வந்து நான் அத்தியறி வந்து ஏ சிதப்பா ஹிங்காட்கத்த நம்ம அவடுகு கொள்ளையாக்க கட க்கு அந்த ஏ நான் மக்காரோ அந்த ஹௌதா ஏன் மேதாரி ஏ நான் இப்போ கூடி படதார் அந்த மத்த நீந்தே நான் சும்மித்த படதார் நான் அவன் அவருக்கு கிடது முஸ்த்தினி அந்த தகு தைத முர்வ ஏன் கம்ப்ளேண்ட் கொட்டி நின்று ஒழுக அந்த யாக்க ನೀನು ಕಸುವದಿ ಬಡತನ ಕಡ್ಲಿ ಇಟ್ಕೊಂಡಿ ತೆಗ್ ತೆಗ್ದಿ ಮತ್ತೆ ನೀನು ನಿಮ್ಮ ಅಪ್ಪನ ಬಡದೈತಿ ಅವ ಅದ ಕಂಬಕ್ಕೆ ಅಲ್ಲೇ ಹಾಕೊಂಡ ಹುರ್ಲಿ ಹಾಕೊಂಡ್ ಅಲ್ಲೇ ಐತಿ ಬಿಚ್ಚಿರ ಮೊದಲು ಯಾವ್ದು ಕೆಲಸ ಮಾಡದ ಮೊದಲು ನೀ ಕೆಲಸ ನಿಮ್ಮ ಅಪ್ಪಗ ನೀ ಬಡ್ದೈತಿ ನಿನ್ನ ಮಕ್ಕಳ ಬಡ್ದು ಕಡ ಕಡ ಆತ ಮುಚ್ಚಿ ಬಿಡೋ ತೆಗ್ದು ಇನ್ನು ಒಂದು ಒಬ್ಬ ಮುದುಕಿ ಮುದುಕಿ ಒಬ್ಬಾಕಿ ಅತ್ತಿಗೆ ಸೊಸಿ ಇದು ಎಲ್ಲ ಕಣ್ಣಾಡಿ ಕಂಡುತ್ತೆ ಮತ್ತೆ ಎಲ್ಲ ಊರಾಗೂ ಇರ್ತೈತಿ ಅದೇನು ಇರೋಂಗಿಲ್ಲ ಅದು ಯಾಕಂದ್ರೆ ಸಮಯ ಬಂದೈತಿ ನಿಮ್ಗೆಲ್ಲರೂ ಬಂದು ಇಂಥ ಸತ್ಯಾನೆ ಬಿಚ್ಚಿಡ್ಬೇಕು ಸುಳ್ಳು ಹೇಳಬಾರ್ದು ಆ ಮುದುಕಿನ ಆ ಈಗ ಸಸಿ ಇದ್ದಾಕಿ ನಿಗ್ರಹ ಮಾಡಿದ ದುಡಿದು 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 ಮುಪ್ಪಾದ ಮುದುಕಿ ಆ ಮುದುಕಿನ ಏನು ಮಾಡಿಬಿಟ್ಟು ಹೊಲಾಗಿಟ್ಟೆ ಹೊಲಾಗಿಟ್ಟು ಉಪವಾಸ ಒಣವಾಸ ಮಾಡ್ಕೊಂಡ ಮುದುಕಿ ಬಾಯಾಗಿ ಬಿದ್ದ ಸತ್ತಿ ಮುದುಕಿ ಬಾಯಾಗಿ ಬಿದ್ದು ಸತ್ತಿ ಕೊಟ್ಟರು ಎಲ್ಲ ಆತು ಈಕಿಗೂ ನಾಲ್ಕೈದು ಮಕ್ಕಳು ಹುಟ್ಟಿದ್ದು ಈಕಿನೂ ಮಕ್ಕಳು ಎಲ್ಲ ಮಕ್ಕಳು ಬ್ಯಾರ್ಯಾಗೆ ಬಿಟ್ಟು ಹೋಗಿ ಬಿಟ್ಟರು ಈಕಿನೂ ಮುಖ್ಯ ಕೈ ಹಿಡ್ಕೊಂಡು ಬಂದಿದ್ರು ಈಕಿಗೆ ಬಂದು ಪತ್ ಪಾಳೆ ಬಂದಾಗ ಈಕಿನೂ ಯಾರು ಒಬ್ಬ ಸ್ವಸ್ಥ್ಯರು ನೆಂಬಲಿಲ್ಲ ಮಕ್ಕಳು ನೆಂಬಲಿಲ್ಲ ಗಂಡನ ಬಿಟ್ಟು ಹೋಗಿ ಒಬ್ಬಾಕಿನ ಹೊಲ್ ಹಾಕಿ ಕೂತು ನಾನು ಜಿಗು ಮುಂದೆ ನಾವು ಹಕ್ಕಿನ ಹಾಂಗೆ ಮಾಡ್ತೀನಿ ಹಿಂಗೆ ಮಾಡ್ತ ಯಾವ ಏನು ಹಕ್ಕಿ ಇಲ್ಲೇ ಇವರು ಬ್ಯಾಡ ಹಾತ ಅಂದೇವಿ ಆದರೂ ಏನು ಮಾಡ್ತೀವಿ ಮುದುಕಿ ಆಕೆ ಹೆಂಗೆ ಬಾಯಾಗಿ ಬಿತ್ತು ಏನು ಹೊಕ್ಕಿನ ಅದಕ್ಕೆ ನಾನು ತುಂಬೈತಿ ನಂದು ಬಂದೈತಿ ನಾನು ಹೊಕ್ಕೀನಿ ಅಂದ್ರೆ ಯಾವ ನಿನಗೂ ಏನು ನಿಮ್ಮ ಅತ್ತಿ ಮಾಡಿದ್ದು ನಿನಗೂ ಪರ್ಯಾಣ ಬಂದರು ಬಂದಿರಬೇಕು ಅದೇನು ದೊಡ್ಡಾಗ ಅಂತ ಹೇಳ್ದು ಮಗು ಮುಗಿಕ್ ಹೋಗಿ ಬಾಯ ಆಗಿಬಿದ್ಬಿಟ್ಟು ಆ ಅತ್ತಿನೂ ಅದ ಬಾಯ ಆಗಿಬಿದಳು ಸಸಿನೂ ಅದ ಬಾಯ ಆಗಿಬಿದ್ದಳು ದಯಮಾಡಿ ನೀವೆಲ್ಲರಿಗೂ ಒಂದು ಮಾತು ಏನು ಹೇಳ್ತಾರೆ ನೀವು ಈ ಕೈಲೆ ಮಾಡಿದ್ದು ಈ ಕೈಲೆ ಉಣ್ಣು ಎಂದೂ ತಪ್ಪಿಲ್ಲ ಎಂದೂ ತಪ್ಪಿಲ್ಲ ನೋಡ್ಕೋರಿ ಕವರವ್ರ ಪಾಂಡವ್ರ ರಾ ರಾಮಾಯಣ ಮಹಾಭಾರತ ಇಲ್ಲಿ ತಕ್ಕನೂ ನಡೆದೈತಿ ಅಣ್ಣೆ ಮಾಡಿದವ್ರಿಗೆ ಎಣ್ಣೆ ಹಾಕೈತಿ ಪುಣ್ಯ ಮಾಡಿದವ್ರಿಗೆ ಪುಣ್ಯ ಹಾಕೈತಿ ಇವತ್ತಿಗೂ ಧರ್ಮ ಧರ್ಮ ಕಟ್ಟಿ ಏರ್ತೈತಿ ಸುಳ್ಳು ಕಟ್ಟಿ ತೆಳಗ ಓಡಾಡ್ತೈತಿ ಇಂಥ ನಾಳೆ ಎಲ್ಲ ಓಡಾಡ್ತಿರ್ತೈತಿ ಊರಾಗ ಮೊದಲ ಸುಳ್ಳನ್ನು ಹೆಚ್ಚು ಓಡಾಡ್ತೈತಿ ಎಲ್ಲ ಊರಾಗ ಸುಳ್ಳನ್ನು ಓಡಾಡ್ತೈತಿ ಕಷ್ಟಕ್ಕೆ ಭಾಳ ತ್ರಾಸಿರ್ತೈತಿ ಹಿಂದಿಗಡೆಗೆ ಬಂದು ಕಡಿಗೆ ಬಂದು ಕಟ್ಟಿ ಹತ್ತೋದು ಕರೇನ ಕರೇನ ಕಟ್ಟಿ ಹತ್ತೈತಿ ಆ ಕಟ್ಟಿನ ಯಾವತ್ತೂ ನಿಜವಾಗಿ ಇರಲಿ ಯಾಕಂದ್ರೆ ನಾನು ಇಟ್ಟು ತಕ್ಕ ಮಾತಾಡ್ಬೇಕಪ್ಪ ಮಾಡಿ ಅದಕ್ಕೆ ಏನೆಲ್ಲ ಮಾಡೇತಿ ಮಾತು ಮಾತಿಗೆ ಜಗವೆಲ್ಲ ಹೋಗೈತಿ ಸೋತು ಹುಚ್ಚರ್ನ ಎಚ್ಚರ ಮಾಡಿದ್ದು ಮಾತು ಶಾಣ್ಯರಿಗೆ ಹುಚ್ಚ ಹಿಡಿಸಿದ್ದು ಮಾತು ಅರಸನ್ನು ಹಚ್ಚಿದ್ದು ಮಾತು ತಿರುಕಾ ಅಧಿಕಾರ ಕೊಟ್ಟದ್ದು ಮಾತು ಊರಿಗೆ ಊರಿಯ ಹಚ್ಚಿದ್ದು ಮಾತು ಮಾತಿನ ಮಳೆಯಾಗಿ ಆರಿಸಿದ್ದು ಮಾತು ಖುಷಿಯ ತುಂಬಿ ಕುಣಿಸಿದ್ದು ಮಾತು ಚಿಂತೆ ಮರ ಮರ ಮರಗಿಸಿದ್ದು ಮಾತು ಬಲ್ಲವರ ಬಾಯಾಗ ಬೆಲ್ಲದ ಮಾತು ಅಲ್ಲದವ್ರ ಬಾಯಾಗ ಗಿಲ್ಲದ ಮಾತು ಬೀಳಿಗೆ ಬಿದ್ರಿ ಸಿದ್ಧನ ಮಾತು ವಾಟ್ಸಪ್ ಮೊಬೈಲ್ ಹೆಸರಾದ ಮಾತು ವಾಟ್ಸಪ್ ಮೊಬೈಲ್ದಾಗ ಹೆಸರಾದ ಮಾತು ಅಂತ ಹೇಳ್ತಾ ನಾನು ಬಾಳೋ ತಕ್ಕ ಮಾತಾಡಬೇಕು ಇನ್ನೊಂದು ಎರಡು ಮೂರು ತಾಸು ಮಾತಾಡಬೇಕು ಅಂತೇಳಿ ಆಚೆ ಇತ್ತ ಆತ ಆ ಮಾತಾಡ್ಬೇಕಂತ ಹೇಳ್ದೆ ಅದಕ್ಕೆ ನಾತ್ತಾಗ ಹೇಳಿದ್ರಿ ನಾವು ಭಾಳ ದಿನ ಬದುಕಬೇಕಿರ್ತೇವೆ ಆವಿಷ್ಯ ತಟಕ ಇರ್ತೈತೆ ನಾವು ಭಾಳ ಮಾತಾಡ್ಬೇಕತ್ತಿರ್ತೇವಿ ಮೊಬೈಲ್ನ ಕರೆನ್ಸಿ ತಟಕೆ ಇರ್ತೈತಿ ನಾವು ಭಾಳ ಭಾವನೆಗಳನ್ನು ಬರಿಬೇಕತ್ತಿರ್ತೇವಿ ಟಪಾಲ್ ಸಾಯ್ದಿರ್ತೈತಿ ನಾವು ಭಾಳ ದಿನ ನಾವು ಭಾಳ ಊಟ ಮಾಡ್ಬೇಕತ್ತಿರ್ತೀವಿ ಹೊಟ್ಟೆ ಶಾಂದಿರ್ತೈತಿ ಇದ್ದಿದ್ರಾಗ ಶುದ್ಧ ಮಾಡ್ಕೊಂಡು ಎದ್ದು ಗೆದ್ದು ಹೋಗೋದ ಒಂದು ಬದುಕ ಆ ಬದುಕಿನಾಗ ತಾವೆಲ್ಲರೂ ಇವತ್ತು ನಿಮ್ಮೂರಿಗೆ ಒಂದು ಏನು ಅಂದ್ರೆ ಏನೂ ಇಲ್ಲ ಇದು ಸಂಸ್ಕಾರದ ಊರ ಈ ಊರ ಸಂಸ್ಕಾರದ ಇದು ಒಂದೇ ನಮ್ಮ ಕಾಲಿಲಿ ಅಲ್ಲ ಇದು ಎಷ್ಟೋ ಬಸವಣ್ಣಪ್ಪನ ಕಾಲ ಹಿಡಿದ್ ಇಲ್ಲಿ ತಕ್ಕೊಂಡ್ ಸಂಸ್ಕಾರನ ಐತಿ ಈ ಊರು ಸಂಸ್ಕಾರನ ಐತಿ ಮತ್ತೆ ಮಹಾತ್ಮರ ಅಡ್ಡಾಡಿದ ಪುಣ್ಯದ ಭೂಮಿ ಐತಿ ಮತ್ತು ಇಲ್ಲಿನೂ ಮೊದಲಿನ ಆವಾಗೂ ಕವಿಗಳು ಹುಟ್ಟ್ಯಾರು ಈಗೂ ಕವಿಗಳು ಹುಟ್ಟ್ಯಾರು ಮುಂದೂ ಈ ಊರ ಕವಿಗಳು ಹುಟ್ಟುತ್ತಾರೆ ಯಾಕಂದರೆ ಇದು ಇದು ಕವಿಗಳ ನಾಡ ಪುಣ್ಯವಂತರ ನಾಡ ಈ ಸಂಸ್ಕಾರದ ಐತಿ ಧರ್ಮ ಯಾವಾಗಲೂ ಇಲ್ಲಿ ತುಂಬಿ ತುಳುಕ್ತೈತಿ ಆ ಧರ್ಮದ ನಾಣ್ಯಾಗ ನನಗೂ ಒಂದು ಅವಕಾಶ ಮಾಡ ಮಾತಾಡೋಕೊಂದಕ್ಕೆ ಅವಕಾಶ ಕೊಟ್ಟ್ರಿ ಅದಕ್ಕೆ ಪ್ರೀತಿ ಸರ್ಪಣಿ ಕೊಂಡಿ ಸಮುದ ಸಣ್ಣ ಗ್ಯಾವೋ ಎಲ್ಲರ ಮನದಾಗ ಸಂಶಯದ ಬೀಜ ಮಳಿ ಕೊಡ್ದವು ಎಲ್ಲಿ ಹೋದರು ಕಾಣದಂಗೆ ಆಗೇತ ಪ್ರೀತಿ ಎಲ್ಲರ ಮನದಾಗ ಜಾತಿ ಮುಳ್ಳ ಅಳಕೆ ಅಳಕತೈತಿ ಹುಡುಕ್ಯಾಡಿದ್ರು ಕಾಣವಲ್ಲೋ ಪ್ರೀತಿಯ ಕಳ್ಳ ಎಲ್ಲ ಧರ್ಮದ ದಾರ್ಯಾಗ ಬಿದ್ದವು ಜಾತಿಯ ಮುಳ್ಳ ಉಡಾಳ ಮಂದಿ ಹೊಂಟಾರಪ್ಪ ಜಾತಿ ಕೊಳ್ಳಿ ಹಿಡ್ದ ಹಳ್ಳ್ಯಾಗ ಪ್ಯಾಟ್ಯಾಗ ಹತ್ತೈತಿ ಉರಿಯ ಅದ ಕಿಡಿಯ ಬಿದ್ದ ಕಳ್ಳರ ಸುಳ್ಳರ ಊರೂರಿಗೆಲ್ಲ ಉರಿಯ ಹಚ್ಚಾರೋ ಒಳ್ಳೆ ಮಂದಿ ಅದ ಉರಿಯಾಗ ಸುಟ್ಕೊಂಡು ಸತ್ತಾರೋ ಸತ್ತುಳು ಶರಣರ ಸತ್ತರ ಬರ್ತಾರೋ ಹುಟ್ಟಿ ಇಂದಲ ನಾಳೆ ಜಾತಿ ಮುಳ್ಳ ಸುಡುತ್ತಾರೋ ಗಟ್ಟಿ ದೇಶದೊಳಗೆ ದ್ವೇಷಕ್ಕೆ ತಂದಾಗ ಜ್ಞಾನ ದೀಪ ಹತ್ತಿ ಎಲ್ಲರ ಮನಸ್ಸಿನ ಪ್ರೀತಿ ತೋಟದಾಗ ಮಲ್ಲಿಗೆ ಹೂವು ಬೆಳಿಲಿ ಬೀಳಿಗೆ ಊರ ಬಿದಿರಿಸಿದ್ದ ನಡು ಕೇಳರಿ ಮನಸ್ಸಿಟ್ಟ ಸರ್ವ ಧರ್ಮದವ್ರು ಒಂದಾಗಿ ಬಾಳರು ಜಾತಿ ಭೇದ ಬಿಟ್ಟ ಸರ್ವ ಧರ್ಮದವ್ರು ಒಂದಾಗಿ ಬಾಳರು ಜಾತಿ ಭೇದ ಬಿಟ್ಟ ಜಾತಿ ಭೇದ ಬಿಟ್ಟ ಅಂತ ಹೇಳ್ತ ಹಾಡ ಹಾಡ ತಳ ಹಾರೋರ್ ಮುದುಕಿ ಹಡ ಹಾಡ ತಳ ಹಾರೋರು ಮುದುಕಿ ಪದ ಮಾಡತಾಳ ಪತ್ತಾರ ಮುದುಕಿ గజ్జి నుడుస తల గుజ్జర ముదికి తబలా పడుతుంది తలవారం ముదికి హడాతల హారూర ముదికి వట వట అంతతి వడ్డర ముదికి అడ్డ అడ్డు పడుతుంది రడ్డర ముదికి షటగొందుకుతుంది షట్టర ముదికి షటకొందుకుతుంది షెట్టర ముదికి అడిగేడవాళ్ళొందు అయినర ముదికి హడాతల హారూర ముదికి పదం ఆడతల ముదికి గజ్జి నుడుస తల గుజ్జర ముదికి తబలాబడుతుంది తలవారం ముదికి హడాహాడత ಹಾರೋರು ಮುದುಕಿ ಬುರ್ಕಿ ಬಾಳ ಜಾಡರ ಮುದುಕಿ ಚಾಡುರಿಕಿ ಬಾಳ ಜಾಡರ ಮುದುಕಿ ಬುದ್ಧಿ ಹೇಳ್ತಾಳೆ ಬುಡ್ಡರ ಮುದುಕಿ జాడ బురికి బాడ జాడార ముదికి చీరడతీకార ముదికి హాసి ఆశ దాసర ముదికి హాసి ఆశ్ దాసర ముదికి దేవరా హేళత దేవదాసి ముదుకి హడా హాడ తల హారూర ముదుకి పదం ఆడతార ముదికి గజ్జి గజ్జినుడిస తల గుజ్జార ముదికి తబలా బడుతది తలవార ముదికి హడా తల హారూర ముదికి జైనర ముదికి వలివలి అంతతి వాదికార ముదికి బిడిబేడ అంతతి బ్యాడర ముది ముదికి ముదుకి జలా మాడతారు ముదికి హడహాడ హడాతడు ముదికి పద ముదికి గజ్జి ముదికి తబలా ముదికి హడహాడ హడాత హారూరు ముదికి నాచబురికి బాడ నాదిగి ముదికి నాచబురికి బాళ నాదిగారు ముదికి ముసుముసు నగత ముసల ముదికి నాచబురికి బల నాదిగారు ముదికి ముసుముసు నగత ముసులరు ముదికి కుణదాడతార ముదికి కుణదేడు

ಅಜ್ಜಿ ನುಡಿಸೋ ತಾಳಗ ಹುಚ್ಚಾರ ಬದುಕಿ ತಬಲಾ ಬಡತೈತಿ ತಾಳುವಾರಂಭಕಿ ಹಾಡ ಹಾಡು ತಳ ಹಾರೂರು ಮುದುಕಿ ಹಾಡ ಹಾಡು ತಳ ಹಾರೂರು ಮುದುಕಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಾಗ ಕರೆಸಿ ನನಗೆ ಸನ್ಮಾನ ಮಾಡಿದರು ಮತ್ತು ಈ ಊರಿಗೆ ನಾವು ಇದನೋ ಬಂದದ್ದು ನಾವು ಬಂದಿಲ್ಲ ಆಯ್ ಆಚೆ ಕಡೆ ನಾವು ಕಡೆ ಒಂದು ಊರಿಗೆ ಹೋಗಿ ಬಂದಿದ್ದು ದಿಂಡ ವಾರಕ್ಕೆ ದಿಂಡ್ ಇಲ್ಲಿ ಬಂದಿದ್ದಿ ಇಲ್ಲಿ ನಮ್ಮ ಇಲ್ಲಿ ನಮ್ಮ ಈ ಊರಾಗೆ ಅವರ ಸಣ್ಣ ಮಾಡಿದ್ರು ಈಗ ಅವರು ನಮ್ಮ ಅವನ ಮಕ್ಳವರು ಸನ್ಮಾನ ಮಾಡಿದ್ರು ಅವರು ಅವರು ಈ ಭಾಳ ನನ್ನ ಪರಿಚಯ ಇಲ್ಲ ಅವ್ರು ಈಗ ಅವ್ರನ್ನ ನೋಡಿದ್ ನಮ್ಮ ಯಾವ ಸನ್ಮಾನದ ನೋಡಿದ್ನಿ ಈಗ ಅಟ್ ನೋಡಿದ್ದು ಆದರೆ ಭಾಳ ಸೈತು ಬಂದಿದ್ದು ಆದರೆ ಒಂದು ಈ ಊರಿಗೆ ಬಸವಣ್ಣಪ್ಪನ ಕಾಲದಿಂದರೂ ಈ ಊರಿಗೆ ಒಂದು ದೊಡ್ಡ ಹೆಸರು ಐತಿ ಆ ಹೆಸರು ಎಂದೂ ಮಾಸಂಗಿಲ್ಲ ಆ ಹೆಸರು ಹೆಂಗೈತೆ ಅಂದ್ರೆ ಅಚ್ಚ ಕಲ್ಲಾಗಿ ಕೆತ್ತಿ ತೆಗ್ದಂಗೆ ಈ ಇಂಗ್ಲೀಷ್ ಅವ್ರ ಹೆಸರು ಶಾಶ್ವತವಾಗಿರ್ತೈತಿ ಶಾಶ್ವತವಾಗಿರ್ತೈತಿ ಯಾಕಂದ್ರೆ ಇಲ್ಲಿ ಒಬ್ಬ ಶ್ರೀಶೈಲ ನಾವು ಇಲ್ಲಿ ಅವನ ಇಂಗ್ಲೀಷ್ ಅವ್ರು ಶ್ರೀಸೈಲ್ ಪದ ಭಾಳ ಅದ್ಭುತ ಆಡ್ತಾನೆ ಅಂಥವ್ರು ಎಲ್ಲರೂ ಮತ್ತು ಇದೇ ಒಬ್ಬೊಬ್ಬರು ಪದ ಹಾಡ್ತಾರೆ ಒಂದೊಂದು ಕ ನನಗೆ ನೀನು ಫೋನ್ ಮಾಡಿದ್ರು ಯಾರು ಜನಪದ ಹಾಡೋರು ಜನಪದ ಹಾಡೋರು ಒಬ್ಬರು ಫೋನ್ ಪರ್ಸು ಏ ಭಾಳ ಚಂದ ಹಾಡಿದವನ ಎಲ್ಲಿದ್ದಾರೆ ಏ ಭಾಳ ಚಂದ ಪದ ಹಾಡಿದರು ಅವನ್ನೆಲ್ಲ ಕೇಳಿ ಇದೆಲ್ಲ ಈ ಊರ ಶಾಶ್ವತವಾಗಿ ಬಂಗಾರಗತಿನ ಯಾವತ್ತೂ ಹೇಳ್ಕೊತ ಇರಲಿ ಮತ್ತು ಮತ್ತೊಬ್ಬೊಬ್ಬರು ಹೊಸ ಮಂದಿ ಯಾಕಂದರೆ ಈ ನೀರಾಗ ಹೆಂಗೆ ನೀರಾಗ ತೆರಿ ಹೇಳ್ತೈತಿ ಒಂದು ತೆರಿ ದಂಡಿಗೆ ಮುಟ್ಟುಕೊಡ್ದೆ ಒಂದು ತೆರಿ ಹೇಳ್ತಿರ್ತೈತಿವ ನೀರಾಗೆ ಅದಕ್ಕೆ ಹಂಗೆ ನೀರಾಗ ಒಬ್ಬ ಕವಿ ದಂಡಿಗೆ ಹಟ್ಟುಕೊಡ್ದೆ ಒಬ್ಬ ಕವಿ ಬರ್ತಾರೆ ಮತ್ತೊಂದು ಬಾಳೆ ಗಿಡ ಬಿಡ್ದು ಕುಡ್ದೆ ಒಂದು ಬಾಳೆ ಗಿಡ ಹೇಳ್ತೈತಿ ಹಂಗಾನೆ ಬಾಳೆನೂ ಹಂಗೆ ಐತಿ ಒಬ್ಬರು ಗಂಡ ಎತ್ತಿ ಮೂಲಿ ಕುಂದು ಕೊಡ್ದ್ರೆ ಮತ್ತಿಬ್ರು ಗಂಡ ಎತ್ತಿ ಬರ್ತಾರೆ ಒಂದಿಬ್ಬರು ಮುದುಕರು ಕಟ್ಟಿಗೆ ಹೊಂಟಾರಂದ್ರೆ ಒಂದಿಬ್ಬರು ಹರಿದವ್ರು ದೇವ್ರ ಹೋಗಿ ಹೋಗಿರ್ತಾರೆ ಹಂಗೆ ಬದುಕೈತಿ ಈ ಬದುಕು ಹಿಂಗೆ ಇರ್ತೈತಿ ಇದು ಎಂದೂ ಇದಕ್ಕೆ ಮುಪ್ಪು ಇರುವುದಿಲ್ಲ ಈ ಬದುಕಿ ಎಂದೂ ಮುಪ್ಪು ಇರುದಿಲ್ಲ ಈ ಮುಪ್ಪಿಲ್ಲದ ಬದುಕಿನಾಗ ಹೆಪ್ಪು ಹಾಕಲಾರ್ದ ಉಪ್ಪು ಸಕ್ರೆ ಹಾಕೊಂಡು ಶೈ ಹ್ಯಾಂಗಿ ಎಲ್ಲರೂ ಬಾಳಿ ಬದುಕು